ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ಈ ಪ್ರ ವೃದ್ಧಾಶ್ರಮ ಪ್ರಾರಂಭ ಆಗಿದೆ. ಇಲ್ಲಿ ಒಟ್ಟು ಈಗ ಐವತ್ತ ನಾಲ್ಕು ಜನ ಹಿರಿಯ ನಾಗರಿಕರು ವಾಸವಾಗ್ತಾ ಇದ್ದಾರೆ. ಇಲ್ಲಿ ಮಹಿಳೆಯರೇ ನಲವತ್ತೆರಡು ಜನ ಇದ್ದಾರೆ, ಹನ್ನೆರಡು ಜನ ಪುರುಷರು ಇದ್ದಾರೆ ಸರ್.
ಇವರು ನಮ್ಮ ತಂದೆ. ನಾವು ಸೂಪ್ರೇಜನ್ ಅಂತಲೇ ಹೇಳ್ಕೊಳ್ಳಲ್ಲ, ನಮ್ಮ ತಂದೆ.
ತಂದೆ
ಅಮ್ಮರು ನಮ್ಮ ತಾಯಿ ಅವರು.
ನಮ್ಮಪ್ಪ ನಮ್ಮಮ್ಮ, ನಮ್ಗೆ ಯಾರೂ ಇಲ್ಲ, ಇವರೇ ಎಲ್ಲ. ಬಂಧು ಬಳಗ ಸಿರಿ ಸಂಪತ್ತು ಎಲ್ಲ ಇವರೇ. ನಾನು ಅನಾಥ. ನನಗೆ ಮಾತಾಡಿದ್ರೆ ಖುಷಿ ಆಯಿತು. ನಾನು ಸಾರು ಮಾತಾಡಿಸ್ಬೇಕು, ಮಾತಾಡ್ತಾರೋ ಇಲ್ವೋ.
ಆದಿತ್ಯ ಗ್ರೂಪ್ ಅಂತ ಇದೆ. ಸೊ ಇದು ನಾವೇ ಯುವಕರೆಲ್ಲ ಸೇರ್ಕೊಂಡು ಮಾಡಿರೋಂಥ ಗ್ರೂಪ್ ಇದು. ಹಿರಿಯರು ಇರ್ತಾರೆ ಇಲ್ಲಿ, ಅನಾಥರು ಬಂದಿರೋರು, ಮನೆ ಬಿಟ್ಟು ಬಂದಿರೋರು ಇರ್ತಾರೆ. ಇವ್ರ ಜೊತೆ ಸೇರಿಕೊಂಡು ಒಂದು ಅಣ್ಣನ ಹುಟ್ಟುಹಬ್ಬನ ಅರ್ಥಪೂರ್ಣವಾಗಿ ಸರಳವಾಗಿ ಆಚರಿಸ್ಕೊಬೇಕು ಅಂತ ಬಂದ್ವಿ.
ನಾವೆಲ್ಲರೂ ದುಡ್ಡಿನ ಹಿಂದೆ ಓಡ್ತಾ ಇದ್ದೇವೆ. ಹಿಂದೆ ಇದ್ದ ಕೂಡು ಕುಟುಂಬ, ಜಾಯಿಂಟ್ ಫ್ಯಾಮಿಲಿ ಅನ್ನೋ ಕಲ್ಪನೆಯೇ ಮಾಯವಾಗಿದೆ. ಇದರ ಪರಿಣಾಮ ಅನಾಥಾಶ್ರಮ, ವೃದ್ಧಾಶ್ರಮಗಳ ಸಂಖ್ಯೆ ದೊಡ್ಡ ಮಟ್ಟದಲ್ಲಿ ಏರಿಕೆಯಾಗಿದೆ. ಆದರೆ ಎಲ್ಲ ಅನಾಥಾಶ್ರಮಗಳು, ವೃದ್ಧಾಶ್ರಮಗಳಲ್ಲಿರುವ ಹಿರಿಯ ಜೀವಗಳನ್ನ ಚೆನ್ನಾಗಿ ನೋಡ್ಕೊಳ್ಳಾಗ್ತಾ ಇದೆಯಾ? ಹೀಗಂತ ಕೇಳಿದ್ರೆ ಉತ್ತರವನ್ನ ಅಷ್ಟೇ ಸುಲಭವಾಗಿ ನೋ ಅಂತ ಕೊಡಬಹುದು. ನಮ್ಮವರೇ ನಮ್ಮನ್ನ ದೂರ ಮಾಡಿದಾಗ ಇನ್ಯಾರಿಂದಲೂ ನಾವು ಪ್ರೀತಿ ಕಾಳಜಿಯನ್ನ ಬಯಸೋದು ಕೂಡ ಕಷ್ಟ ಸಾಧ್ಯ. ಆದರೆ ಕಾಫಿನಾಡಿನ ಅದೊಂದು ಸಂಸ್ಥೆ ಮಾತ್ರ ಇದಕ್ಕೆ ತದ್ವಿರುದ್ಧ. ಆ ವೃದ್ಧಾಶ್ರಮದಲ್ಲಿರುವ ಹಿರಿಯ ಜೀವಗಳನ್ನ ಮಕ್ಕಳಂತೆ ನೋಡ್ಕೊಳ್ತಿದ್ದಾರೆ. ಅಷ್ಟಕ್ಕೂ ಅದನ್ನ ವೃದ್ಧಾಶ್ರಮ ಅಂತ ಕರೆಯೋದಕ್ಕಿಂತ ಒಂದು ಸುಂದರ ಮನೆ ಅಂತ ಕರೆದ್ರೆ ಸೂಕ್ತ ಅನ್ಸುತ್ತೆ. ಹಾಗಿದೆ ಅಲ್ಲಿಯ ವಾತಾವರಣ. ಒಂದೆಡೆ ವರಾಂಡದಲ್ಲಿ ಆರಾಮಾಗಿ ಕುಳಿತಿರುವ ಹಿರಿ ಜೀವಗಳು, ಮತ್ತೊಂದೆಡೆ ಯೋಗ ಮಾಡ್ತಾ ರಿಲ್ಯಾಕ್ಸ್ ಆಗ್ತಾ ನಾವು ಫುಲ್ ಫಿಟ್ ಅಂಡ್ ಫೈನ್ ಅಂತಿರೋ ಯೋಗ ಪಟುಗಳು, ಇನ್ನೊಂದೆಡೆ ಸ್ನೇಹಿತರ ಜೊತೆ ಒಂದಷ್ಟು ಹರಟೆ, ವಾಕಿಂಗ್, ಇದೆಲ್ಲದರ ಬಳಿಕ ಚಿಕ್ಕ ಚಿಕ್ಕ ಮಕ್ಕಳಂತೆ ಸಾಲಾಗಿ ಕುಳಿತು ಊಟ ಮಾಡ್ತಾ ಇರೋ ವೃದ್ಧರು. ಅಂದ್ಹಾಗೆ ಇಂತಹ ನಿರ್ಮಲ ವಾತಾವರಣ ಕಂಡು ಬಂದಿದ್ದು ಚಿಕ್ಕಮಗಳೂರು ನಗರದ ಹೊರವಲಯದಲ್ಲಿರುವ ಕದ್ರಿ ಮಿತ್ರಿಯ ಜೀವನ ಸಂಧ್ಯಾ ವೃದ್ಧಾಶ್ರಮದಲ್ಲಿ.
ರೋಟರಿ ಕ್ಲಬ್ ಹಾಗೂ ಇನ್ನರ್ವೀಲ್ ಸಂಸ್ಥೆ ಜೊತೆಗೂಡಿ ರೋಟರಿ ಇನ್ನರ್ವೀಲ್ ಟ್ರಸ್ಟ್ ಅನ್ನೋ ಸಂಸ್ಥೆಯನ್ನ ಹುಟ್ಟುಹಾಕಿ ಈ ವೃದ್ಧಾಶ್ರಮವನ್ನ ತುಂಬಾ ಅಚ್ಚುಕಟ್ಟಾಗಿ ಕಳೆದ ನಾಲ್ಕು ದಶಕಗಳಿಂದ ನಡೆಸ್ಕೊಂಡು ಬರ್ತಿದ್ದಾರೆ. ಇನ್ನು ಹರಿಸಿಂಗ್ ಹಾಗೂ ಚಂದ್ರಕಲಾ ದಂಪತಿ ಜೀವನ ಸಂಧ್ಯಾದಲ್ಲಿರುವ ಹಿರಿಯ ಜೀವಗಳನ್ನ ಮಕ್ಕಳಂತೆ ತುಂಬಾ ಪ್ರೀತಿ ಕಾಳಜಿಯಿಂದ ಆರೈಕೆ ಮಾಡ್ಕೊಂಡು ಬರ್ತಾ ಇರೋದು ಇಲ್ಲಿರುವ ಜೀವಗಳಿಗೆ ಮನೆಯ ವಾತಾವರಣಕ್ಕಿಂತಲೂ ಹೆಚ್ಚು ಅನ್ನೋ ಭಾವ ಮೂಡ್ತಾ ಇರೋದು ಅವರ ಮುಖದಲ್ಲೇ ವ್ಯಕ್ತವಾಗ್ತಾ ಇತ್ತು.
ಸರ್, ಇವರಿಗೆ ಪ್ರತಿ ದಿವಸ ಬೆಳಿಗ್ಗೆ ಆರು ಆರೂವರೆಗೆ ನಾವು ಒಂದು ಬೆಡ್ ಕಾಫಿಯನ್ನು ಕೊಡ್ತೀವಿ. ಕಾಫಿ ಕುಡಿದ ನಂತರ ಏಳರಿಂದ ಎಂಟು ಗಂಟೆ ತನಕ ಇವರಿಗೆಲ್ಲ ಪ್ರೇಯರ್ ಇರುತ್ತೆ, ಸಾಮೂಹಿಕವಾಗಿ ಭಜನೆ ಕಾರ್ಯಕ್ರಮಗಳಿರುತ್ತೆ. ಇವೆಲ್ಲ ಮಾಡ್ಕೊಂಡ್ಬಿಟ್ಟು ಬಂದು ಎಂಟೂವರೆಗೆ ಇವರು ಉಪಹಾರವನ್ನು ಸ್ವೀಕಾರ ಮಾಡ್ತಾರೆ. ಹತ್ತು ಗಂಟೆಗೆ ವೈದ್ಯಾಧಿಕಾರಿಗಳು ಬರ್ತಾರೆ, ಅವರು ಇವರ ಆರೋಗ್ಯ ತಪಾಸಣೆಯನ್ನು ಮಾಡ್ತಾರೆ. ಹಾಗೂ ಇಲ್ಲೇ ನಮ್ಮಲ್ಲೇ ನರ್ಸಿಂಗ್ ಸ್ಟಾಫ್ ಕೂಡ ಇಲ್ಲೇ ಇರುತ್ತೆ, ಅವ್ರು ಏನೇ ಆರೋಗ್ಯಗಳಿದ್ರು ಅದನ್ನ ಗಮನಿಸಲಿಕ್ಕೆ. ಹನ್ನೊಂದರಿಂದ ಹನ್ನೆರಡು ಗಂಟೆ ತನಕ ಇವರಿಗೆ ಯೋಗ ತರಗತಿಗಳು ನಡೆಯುತ್ತೆ. ಪ್ರತಿ ದಿವಸ ಮಧ್ಯಾಹ್ನ ಒಂದು ಗಂಟೆಗೆ ನಾರ್ಮಲಾಗಿ ರಾಗಿ ಮುದ್ದೆ, ಅನ್ನ ಸಾರು, ಮಜ್ಜಿಗೆ, ಹಪ್ಪಳ, ಈ ಥರ ಊಟ ಇರುತ್ತೆ ಅವರಿಗೆ. ಮತ್ತು ಸ್ವಲ್ಪ ಎರಡರಿಂದ ನಾಲ್ಕು ಗಂಟೆ ತನಕ ರೆಸ್ಟ್ ತೊಗೊಳ್ತಾರೆ. ನಾಲ್ಕು ಗಂಟೆ ಕಾಫಿ ಕುಡ್ಕೊಂಡ್ಬಿಟ್ಟು ಪುನಃ ಐದರಿಂದ ಆರು ಗಂಟೆ ಮತ್ತೆ ಭಜನೆ ಕಾರ್ಯಕ್ರಮ ಇರುತ್ತೆ. ರಾತ್ರಿ ಏಳು ಕಾಲಿಗೆ ಇವರಿಗೆ ರಾತ್ರಿ ಊಟದ ವ್ಯವಸ್ಥೆ ಮಾಡಿರ್ತೀವಿ. ಆಮೇಲೆ ಇವ್ರು ಸ್ವಲ್ಪ ಟಿ ವಿಗೆಲ್ಲ ನೋಡ್ಕೊಳ್ತಾರೆ. ಮಾಡ್ಬೋದು ಸರ್, ನಿಮ್ಮ ಬರ್ತಡೇಗಳಾಗಿರ್ಬೋದು, ಮ್ಯಾರೇಜ್ ಆನಿವರ್ಸರಿ ಆಗಿರ್ಬೋದು, ಅಥವಾ ನಿಮ್ಮ ಮನೆಯ ಹಿರಿಯರ ಹೆಸರಿನಲ್ಲಾಗಿರ್ಬೋದು ಮಾಡ್ಬೋದು. ಇವತ್ತು ನಮ್ಮ ಆದಿತ್ಯಗೌಡ ಮುಖ ಮುಖಂಡರಾದಂತಹ ಆದಿತ್ಯಗೌಡರು ಕೂಡ ಅವರ ಹುಟ್ಟುಹಬ್ಬದ ಅಂಗವಾಗಿ ಈಗೆಲ್ಲ ಉಪಹಾರದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಈ ರೀತಿ ಮಾಡ್ಬೋದು.
ಆಮೇಲೆ ನನಗೂ ಹಾರ್ಟ್ ಪ್ರಾಬ್ಲಮ್ಮು.
ಹ್ಞೂ
ಇವರು ನಮ್ಮ ತಂದೆ.
ಹ್ಞೂ
ನಾವು ಸೂಪ್ರೇಜನ್ ಅಂತಲೇ ಹೇಳ್ಕೊಳ್ಳಲ್ಲ, ನಮ್ಮ ತಂದೆ.
ಹ್ಞೂ ಹ್ಞೂ ತಂದೆ ಹೆಂಗೆ ನೋಡ್ಕೊಳ್ತಾರೆ?
ಅಮ್ಮರು ನಮ್ಮ ತಾಯಿ ಅವರು. ಇವರು ವಿಠಲ, ಅವರು ಅಮ್ಮರು ರುಕ್ಮಿಣಿ.
ಹ್ಞೂ
ಹ್ಞೂ ನನಗೆ ಅಪ್ಪ ಅಮ್ಮ ತುಂಬ ಚೆನ್ನಾಗಿ ನೋಡ್ಕೊತಾರೆ.
ಹ್ಞೂ ಹ್ಞೂ
ಯಾವ ಜನ್ಮದಲ್ಲಿ ನಾನು ಏನು ಮಾಡಿದ್ನೋ ಪುಣ್ಯನ ನನಗಿದು ಇಲ್ಲಿ ದೊರಕಿದ್ದೆ. ಸಾವಿರ ಕೋಟಿ ಕೋಟಿ ನಮಸ್ಕಾರ ಹಾಕಿದ್ರು ತೀರ್ದು.
ಹ್ಞೂ ನಿಮ್ಮ ಹೆಸರು?
ನನ್ನ ಹೆಸರು ಜಯಮ್ಮ.
ಹೌದಾ, ಹೇಗಿದೆ ಇಲ್ಲಿ? ಯಾವ ರೀತಿಯಾಗೆಲ್ಲ ಇರ್ತೀರಿ ಅಂತ?
ಅಪ್ಪ ಅಮ್ಮ ಫಸ್ಟು, ನಮ್ಮಪ್ಪ ನಮ್ಮಮ್ಮ, ನಮ್ಗೆ ಯಾರೂ ಇಲ್ಲ, ಇವರೇ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಬಂಧು ಬಳಗ ಸಿರಿ ಸಂಪತ್ತು ಎಲ್ಲ ಇವರೇ. ನಾನು ಅನಾಥೆ. ನನ್ನ ಹೆಸರು ಜಯಮ್ಮ.
ಹ್ಞೂ
ಹೋಗಿ ಬಂದು ಜಯಮ್ಮ ಜಯಮ್ಮ ಅಂತಾರೆ, ನಮ್ಮಮ್ಮನೂ ಅಂತಾರೆ, ಮ್ಯಾನೇಜರು ಅಂತಾರೆ, ನಮ್ಮ ಅಪ್ಪ ಅಮ್ಮ ಅಂತಲೇ ಕರೀತಾ ಇರೋದು ಮನಸ್ಸಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಮಂಥವ್ರು ಬಂದರೆ ಸಾರು ಅನ್ನೋದು ಅಷ್ಟೆ.
ಹ್ಞೂ
ಎಲ್ಲ ಒಂದು ಸ್ನೇಹಪೂರ್ವಕವಾಗಿ ಮಾತಾಡ್ಕೊಳ್ತೀವಿ ಸರ್.
ಹ್ಞೂ
ಒಂದು ಕಷ್ಟ ಸುಖದ್ದು, ಅವ್ರ ಮನೆಗಳ ವಿಷಯಗಳು ಏನಾದರೂ ಹೇಗಿರುತ್ತೆ, ಒಂದು ಕಷ್ಟ ನಾವು ಹೀಗೆ ಬಂದ್ವಿ ಹಾಗೆ ಬಂದ್ವಿ, ಅದು ನಮ್ಮ ಬಾಲ್ಯದ ಗೆಳೆತನವೂ ಇರುತ್ತೆ ಕೆಲವೊಂದರಲ್ಲಿ.
ಹ್ಞೂ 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 ಹ್ಞೂ
ಕೆಲವೊಂದರಲ್ಲಿ ನಾವು ಕಷ್ಟಪಟ್ಟಿದ್ದು ಕೂಡ ಇರ್ತದೆ.
ಹ್ಞೂ ಹ್ಞೂ.
ಆ ರೀತಿ ಟೈಮ್ ಪಾಸೆಲ್ಲ ಆಗುತ್ತೆ, ಚೆನ್ನಾಗಿದ್ದೀವಿ.
ಇನ್ನು ಇಲ್ಲಿ ಹಿರಿಯರ ಜೊತೆ ಮಗನಾಗಿ ನಿಮ್ಮ ಸೇವೆ ಮಾಡೋದಕ್ಕೆ ಸಿಕ್ಕಿರುವ ನಾನೇ ಭಾಗ್ಯವಂತ ಅಂತ ಲವಲವಿಕೆಯಿಂದ ಎಲ್ಲರನ್ನ ಮಾತಾಡಿಸ್ಕೊಂಡು ಊಟ ಬಡಿಸ್ತಾ ಇರೋ ಈ ವ್ಯಕ್ತಿಯ ಹೆಸರು ಆದಿ ಆದಿತ್ಯ ಗೌಡ. ಈ ಹಿರಿಯ ಜೀವಗಳು ಖುಷಿ ಖುಷಿಯಿಂದ ಇರಬೇಕು, ನೆಮ್ಮದಿಯಿಂದ ಇರಬೇಕು, ಈ ದಿನದ ಊಟದಲ್ಲಿ ಏನಾದ್ರೂ ಸ್ಪೆಷಲ್ ಇರಬೇಕು ಅಂತ ವಿಶೇಷ ಊಟವನ್ನ ಹಿರಿಯ ನಾಗರಿಕರಿಗೆ ವ್ಯವಸ್ಥೆ ಮಾಡಿದ್ರು. ಎಲ್ಲರೂ ತುಂಬಾ ಪ್ರೀತಿಯಿಂದ ಊಟವನ್ನ ಸವಿದು ಸಂತಸ ಪಟ್ರು.
ನಾವೆಲ್ಲ ಯುವಕರು, ನಾವೇ ಹುಡುಗರೆಲ್ಲ ಸೇರಿಕೊಂಡು ಏನು ಅವರು ನಾವೊಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ. ಚಿಕ್ಕಮಗಳೂರು ಮೂಡಿಗೆರೆ ಸೇರಿದ್ರೆ ಆದಿತ್ಯ ಗ್ರೂಪ್ ಅಂತ ಇದೆ. ಸೊ ಇದು ನಾವೇ ಯುವಕರೆಲ್ಲ ಸೇರ್ಕೊಂಡು ಮಾಡಿರೋಂಥ ಗ್ರೂಪ್ ಇದು. ಕಷ್ಟಗಳಲ್ಲಿ ಮತ್ತು ನಮ್ಮ ಎಮರ್ಜೆನ್ಸಿ ಟೈಮಲ್ಲಿ ಎಲ್ಲ ಕಷ್ಟ ಅದರಲ್ಲೂ ಬಂದು ಭಾಗಿಯಾಗಿದ್ದಾರೆ. ಸೊ ಅವ್ರ ಹುಟ್ಟುಹಬ್ಬನ ಒಂದು ಅರ್ಥಪೂರ್ಣವಾಗಿ ಆಗಿರೋ ಮಾಡೋಣ ಅಂಥೇಳಿ ಒಂದು ನಾವು ಈ ಥರ ನಾವೇ ಹುಡುಗರೆಲ್ಲ ಯುವಕರೆಲ್ಲ ಸೇರಿಕೊಂಡು ಮಾತಾಡಿಕೊಂಡು, ಇಂದು ಹಿರಿಯರಿರ್ತಾರೆ ಇಲ್ಲಿ, ಅನಾಥರು ಬಂದಿರೋರು, ಮನೆ ಬಿಟ್ಟು ಬಂದಿರೋರು ಇರ್ತಾರೆ, ಇವ್ರ ಜೊತೆ ಸೇರಿಕೊಂಡು ಒಂದು ಅಣ್ಣನ ಹುಟ್ಟುಹಬ್ಬನ ಅರ್ಥಪೂರ್ಣವಾಗಿ ಸರಳವಾಗಿ ಆಚರಿಸ್ಕೊಬೇಕು ಅಂತ ಬಂದ್ವಿ. ಸೊ ಅದೇ ರೀತಿಯಾಗಿ ಬೆಳಗಿನ ಉಪಹಾರ ಮತ್ತು ಇಲ್ಲಿ ಇವ್ರ ಜೊತೆ ಸೇರಿಕೊಂಡು ಅಣ್ಣನ ಜೊತೆನೇ ಸೇರ್ಕೊಂಡು ಒಂದು ಹುಟ್ಟುಹಬ್ಬನ ಆಚರಣೆ ಮಾಡಿದ್ದೀವಿ.
ಹೀಗೆ ಕಾಂಗ್ರೆಸ್ ಯುವ ಮುಖಂಡ ಆಗಿರೋ ಆದಿ ಇವತ್ತು ಈ ಹಿರಿ ಜೀವಗಳ ಜೊತೆ ಬೆರೆಯೋದಕ್ಕೆ ಕಾರಣ ಅವರ ಹುಟ್ಟುಹಬ್ಬ. ಸಾಧಾರಣವಾಗಿ ಬಹುತೇಕರಿಗೆ ಬರ್ತ್ಡೇ ಅಂದ್ರೆ ಪಾರ್ಟಿ, ಮೋಜು ಮಸ್ತಿ ಮಾಡೋದು ಅನ್ನೋ ಕಲ್ಪನೆ ಇದೆ. ಈ ನಡುವೆಯೂ ಒಂದಷ್ಟು ಮಂದಿ ಎಲ್ಲರಿಗೂ ಮಾದರಿ ಆಗುವಂತೆ ಹುಟ್ಟುಹಬ್ಬ ಆಚರಿಸಿಕೊಳ್ಳೋದನ್ನ ಕೂಡ ನಾವು ಕೇಳಿರ್ತೀವಿ. ಅದೇ ರೀತಿಯಾಗಿ ಯುವ ರಾಜಕಾರಣಿ, ಯುವ ಮುಖಂಡ ಆದಿತ್ಯ ಸಿಂಪಲ್ ಆಗಿ ಹಿರಿಯ ಜೀವಗಳ ಜೊತೆ ಕಳೆಯುವ ಮೂಲಕ ಬರ್ತ್ಡೇ ಆಚರಿಸಿಕೊಂಡು ಸಾರ್ಥಕತೆಯನ್ನ ಪಡ್ಕೊಂಡ್ರು. ಅಷ್ಟಕ್ಕೂ ಇಲ್ಲಿ ಆದಿತ್ಯ ಗೌಡ ಜಸ್ಟ್ ನಿಮಿತ್ತ ಮಾತ್ರ. ಈ ರೀತಿಯಾಗಿ ಪ್ರತಿಯೊಬ್ಬರೂ ಕೂಡ ತಮ್ಮ ಹುಟ್ಟುಹಬ್ಬವಾಗ್ಲಿ, ವಿವಾಹ ವಾರ್ಷಿಕೋತ್ಸವವಾಗ್ಲಿ, ಯಾವುದಾದ್ರೂ ಸಂಭ್ರಮದ ಕ್ಷಣಗಳನ್ನ ನೀವು ಕೂಡ ಇಲ್ಲಿ ಆಚರಿಸಿಕೊಳ್ಳೋ ಮೂಲಕ ನಿಮ್ಮ ಸಂಭ್ರಮಕ್ಕೆ ಅರ್ಥಪೂರ್ಣವಾಗಿಸಿಕೊಳ್ಳಬಹುದು. ಈ ಯಾಂತ್ರಿಕ ಜೀವನದ ಜಂಜಾಟದಲ್ಲಿ ನಿಮಗೂ ಈ ಕ್ಷಣ ಸಾರ್ಥಕತೆ ಕೊಡತ್ತೆ. ಜೊತೆಗೆ ನೊಂದಿರುವ ಆ ಜೀವಗಳ ಮುಖದಲ್ಲೂ ಕೂಡ ಸಂತಸ ಮೂಡಿಸಿದಂತಾಗತ್ತೆ. ಅದೇನೇ ಇರಲಿ, ಇಂತಹ ಸಾರ್ಥಕ ಕೆಲಸ ಮಾಡ್ತಾ ಇರೋ ಜೀವನ ಸಂಧ್ಯಾ ಸಂಸ್ಥೆಗೆ ಮತ್ತಷ್ಟು ನೊಂದಿರುವ ಜೀವಗಳನ್ನ ಆರೈಕೆ ಮಾಡೋ ಶಕ್ತಿ ಸಿಗ್ಲಿ ಅನ್ನೋ ಪ್ರಾರ್ಥನೆಯನ್ನ ನಾವೆಲ್ಲರೂ ಮಾಡೋಣ. ಏನಂತೀರಾ? Public impact, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.